Hi friends, welcome back to my channel. This is your Manish. ಇವತ್ತು ನಾವೆಲ್ಲಿದ್ದೀವಪ್ಪ ಅಂದರೆ ಮುಗಿಲುಪೇಟೆ ಅನ್ನೋ ಒಂದು ಹಿಲ್ ಸ್ಟೇಷನ್ಗೆ ಬಂದಿದ್ದೀವಿ. ಇಲ್ಲೇನಪ್ಪ ಅಂದರೆ ಹೊರಗಡೆಯಿಂದ ನಾವು ವೆಹಿಕಲ್ಸ್ ತೊಗೊಂಬಂದರೆ ಒಂದು 18 ಕಿಲೋಮೀಟರ್ಸ್ ಬಂದಾದಮೇಲೆ ಇಲ್ಲಿ ನಮಗೆ ಸಪ್ರೇಟಾಗಿ ಪ್ರೈವೇಟ್ ವೆಹಿಕಲ್ ಸಿಗುತ್ತೆ. ಪ್ರೈವೇಟ್ ವೆಹಿಕಲಲ್ಲಿ ಹೋಗೋಣ ಅಂತ ಕೇಳಿದ್ವಿ. ಪ್ರೈಸು 4 ಜನಕ್ಕೆ 1200 ಆಗುತ್ತೆ. ಇಲ್ಲಿ ಎಂಟ್ರಿ ಫೀಸು 50 ರುಪೀಸು, ಟೋಟಲ್ ಲೆಕ್ಕವನ್ನು 1400 ಆಗುತ್ತೆ. ಮತ್ತು ಅವರು ಗಾಡಿನಲ್ಲಿ ಕುತ್ಕೊಂಡ್ಮೇಲೆ ಮತ್ತೆ ಚಾರ್ಜ್ ಮಾಡ್ತಿದ್ದಾರೆ. ಎಷ್ಟಪ್ಪ ಅಂದರೆ 1800 ಕೊಡಿ ಅಂತ ಕೇಳ್ತಿದ್ದಾರೆ. 3 ಕಿಲೋಮೀಟರ್ಸ್ ಇದೆ, ಯಾಕೆ ಸುಮ್ಮನೆ 1500 1800 ರುಪೀಸ್ ಕೊಡಬೇಕಂತ ಟ್ರಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ನನ್ನ ಫ್ರೆಂಡ್ಸು ಬಂದಿದ್ದಾರೆ ನೋಡಿ. ಇವರೇ ನಿರಂಜನ್ ಬಾಸು ಅವರು, ಜ್ಞಾನಿ ಅಂದ್ಬಿಟ್ಟು. ತಗೊಳ್ಳಿ ಫೋಟೋಸ್ ಸರ್, ನೀವು ಮುಂದಕ್ಕೆ ಬನ್ನಿ.
ಸರ್ ಬರ್ರಿ, VIP.
ಮತ್ತು ಜ್ಞಾನಿ ಅವ್ರು ಹೋಗಿದ್ದಾರೆ, ಬನ್ನಿ ಅಂದ್ಬಿಟ್ಟು ಇವ್ರ ಫೋಟೋ ಶೂಟ್ ಮಾಡ್ಕೊಳಕ್ಕೆ. ಬರೀ ಟ್ರಕ್ಕಿಂಗೇ ಆಗೋಯ್ತು ಗೈಸ್. ಇಲ್ಲಿಂದ ರೋಡ್ ಮಾತ್ರ ಸಿಕ್ಕಾಪಟ್ಟೆ ಆಫ್ ರೋಡ್ ಇದೆ. ಈ ರೋಡಲ್ಲಿ ಓಡಾಡೋದಕ್ಕೂ ತುಂಬ ಕಷ್ಟ ಆಗುತ್ತೆ. ನಮ್ಮ ವೆಹಿಕಲ್ಸ್ ಅಂತೂ ತೊಗೊಂಬಂದರೆ ತುಂಬ ಕಷ್ಟ ಆಗುತ್ತೆ. ನಿಮ್ಗೆ ಇದನ್ನ ಹೇಳ್ಬೇಕು, ರಾತ್ರಿ ಅಂಗಡಿ ಕ್ಲೋಸ್ ಮಾಡೋವರೆಗೂ ಕಾಯ್ಕೊಂಡಿದ್ಬಿಟ್ಟು ಈ ಹೋಗ್ಲೇಬೇಕು ಹೋಗ್ಲೇಬೇಕು ಅಂತ ಸಡನ್ ಪ್ಲಾನ್ ಮಾಡಿಕೊಂಡು ಕರ್ಕೊಂಬಂದಿದ್ದಾರೆ.
ಸಾರಿ ಗಾಯ್ಸ್.
ನಾನ್ ಮನೇಲಿ ಮಲ್ಕೊಂಡಿದ್ದೆ. ಕರ್ಕೊ ಬಂದ್ಬಿಟ್ಟು ನಿರಂಜನ್ ಅವರು
ನಿರಂಜನ್ ಅವರು ಅಷ್ಟೇ ಸಹ. ಆಮೇಲೆ ನಮ್ಮ ಕೌಶಿಕ್ ಅಂತೂ ನೋಡಿ ಹಿಂದೆ ಬರ್ತಿದ್ದಾನೆ. ಬಾರ ಇಲ್ಲಿ, ಬಾ ಇಲ್ಲಿ, ನೀನು ಜರ್ಕಿನ್ ಹಾಕ್ಕೊಂತ ಇದ್ಯಾ ಅಲ್ಲೇ.
ಇರೋ ಬ್ರೋ.
ಕೌಶಿಕ್ ಏನು ಮಾಡ್ದ, ರಾತ್ರಿ ಅಲ್ಲ, ನಿನ್ನೆ ರಾತ್ರಿ ಅಲ್ಲ, ಮೊನ್ನೆ ರಾತ್ರಿಯಿಂದಾನೆ, ಬ್ರೋ ಬೆಳಗ್ಗೆ ಹೋಗೋದು ಕನ್ಫರ್ಮಾ, ಹೋಗ್ತಿದ್ದೀವಾ?
ಬೆಳಿಗ್ಗೆ ಕಾಲ್ ಮಾಡಿದ್ರೆ ಮಗ ಡೌಟು ಇರು ಹೋಗೋಣ ಅಷ್ಟೇ ಗೈಸ್.
ಇಲ್ಲ ಮಗ, ನಾನು ಇಲ್ಲ ಕೌಶಿಕ್, ನಾನು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೆ, ಬಟ್ ಸಡನ್ನಾಗಿ ಹೋಗೋಣ ನಿಧಾನಕ್ಕೆ ಹೋಗೋಣ ಅಂತ ಹೇಳ್ಕೊಂಡು ಇದು ಮಾಡ್ಕೊಂಡು.
ನನಗೆ ನೀವು ಬೆಳಿಗ್ಗೆ ಹೇಳಿದ ತಕ್ಷಣ ಫುಲ್ ಸೈಕೋ.
ಓಕೆ, ಇಲ್ಲಿಂದ ಇನ್ನೂ 3.5 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ಮೇಲೆ ಹೋಗ್ಬಿಟ್ಟು ನಿಮ್ಗೆ ವ್ಯೂ ಪಾಯಿಂಟ್ ತೋರಿಸ್ತೀನಿ ಹೆಂಗಿದೆ ಏನು ಅಂತ. ಅದು ಮೇಯ್ನ್ ಅದನ್ನು ನೋಡಬೇಕು ಗೈಸ್, ಯಾಕಂದರೆ ಇಷ್ಟು ದೂರ ಬಂದು ವಾಪಸ್ ಹೋಗೋದು ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಿಮಗೋಸ್ಕರ ಟ್ರಕ್ಕಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮುಂದೆ ನೋಡಿ ಹೆಂಗಿದೆ ಗೈಸ್. ಇನ್ನು ಈಗ 3.5 ಕಿಲೋಮೀಟ್ರಲ್ಲಿ 1.5 ಕಿಲೋಮೀಟ್ರ್ ಬಂದಿದ್ದೀವಿ. ಇನ್ನು ಇಲ್ಲಿಂದ ಅಲ್ಲಿ ನಿಮಗೆ ಕಾಣಿಸ್ತಿದೆ ಅಲ್ವಾ, ಆ ಬೆಟ್ಟನ ಹತ್ತಿಳಿದು ಆ ಕಡೆ ಬೆಟ್ಟಕ್ಕೆ ಹೋಗ್ಬೇಕು. ಈಗಲೇ ಸುಸ್ತಾಗ್ತಿದೆ ಗಾಯ್ಸ್.
ಹಾಕ್ಬೇಡ ಬಾರೋ, ಪೀಕ್ ಅಲ್ಲಿ ಹಾಕು.
ಈ ನಡುವೆ ಬರೀ ಗಾಡಿ ಕಾರುಗಳಲ್ಲಿ ಓಡಾಡ್ಬಿಟ್ಟು ಟ್ರಕ್ಕಿಂಗ್ ಮಾಡೋದೇ ಮರ್ತುಬಿಟ್ಟಿದ್ದೀರಿ. 3.5 ಕಿಲೋಮೀಟ್ರಲ್ಲಿ 1 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ಬಂದಿದ್ದೀವಿ.
Complete dead,
ಸುಸ್ತಾಗ್ತಿದೆ. ನಿಮಗೆ ತೋರಿಸಿದ್ನಲ್ಲ, ಇನ್ನೂ ಆ ಪೀಕಿಂದ ಆ ಕಡೆ ಹೋಗ್ಬೇಕಾಗತ್ತೆ. ತುಂಬ ದೂರ ಇದೆ ಗಾಯ್ಸ್, ನಡ್ಕೊಂಡು ಹೋಗ್ತಾ ಇದ್ದೀವಿ.
complete dead guys.
ಎಲ್ಲೋ ಒಂದು ಕಡೆ ಜೀಪ್ ತೊಗೊಂಡಿದ್ರೆ ಒಳ್ಳೇದು ಅನ್ನಿಸ್ತಿದೆ. ಬಟ್ ಅವ್ರು ನಿಜ ಹೇಳ್ರಿ, ಫಸ್ಟು 1300 ಕೊಡಿ ಅಂದರು. ಅದಾದಮೇಲೆ 1500 50 ರುಪೀಸ್ ಚಾರ್ಜ್ ಆಗುತ್ತೆ ಪರ್ ಪರ್ಸನ್. ಅದಾದಮೇಲೆ ಮತ್ತೆ ಗಾಡಿಯಲ್ಲಿ ಕುತ್ಕೊಂಡ್ಮೇಲೆ, ಜೀಪಲ್ಲಿ ಹತ್ತು ಕೂತ್ಮೇಲೆ, ಇಲ್ಲ ಸರ್ 1800 ಕೊಡಿ ಅಂತ ಕೇಳ್ತಿದ್ದಾರೆ. ಅದಕ್ಕೆ ನಮಗೆ ಬೇಜಾರಾಗೋಯ್ತು. ಫಸ್ಟೇ ಕೇಳಿದರೆ ಅದೊಂಥರ ಇರ್ತಾಯಿತ್ತು, ಮಾತಾಡಿ ಕೊಟ್ಬಿಡ್ಬೋದಾಯಿತು. ಸರ್ ಈ ಥರ ಇದೆ ಈ ಥರ ಇದೆ ಅಂದರೆ ಒಂದು 300 ರುಪೀಸ್ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಇವ್ರೇನು ಮಾಡಿದ್ರು, ಗಾಡಿಯಲ್ಲಿ ಕುತ್ಕೊಂಡವ್ರಿಗೂ ಸುಮ್ಮನೆ ಇದ್ಬಿಟ್ಟು ಅದಾದಮೇಲೆ ಸರ್ 1800 ಅಂದರು. ಅದಕ್ಕೆ ಇಳಿದ್ಬಿಟ್ಟು ಟ್ರೆಕ್ಕಿಂಗೇ ಮಾಡೋಣ ಅಂತ ಹೋಗ್ತಾಯಿದ್ದೀವಿ. ಬನ್ನಿ, ಫುಲ್ ಏನಾದರೂ ಆಗಲಿ ಇವತ್ತು ಪೀಕ್ಗೆ ಹೋಗ್ಬಿಟ್ಟು ಫುಲ್ ವ್ಯೂ ಎಂಜಾಯ್ ಮಾಡ್ಕೊಂಡು ಬಂದ್ಬಿಡೋಣ. ಗಾಯ್ಸ್, ಶಾರ್ಟ್ ಕಟ್ಟಲ್ಲಿ ಬಂದಿದ್ದೀವಿ ಆ ಕಡೆ ಮೈನ್ ರೋಡ್ಗಿಂತ ಸ್ವಲ್ಪ ಬೇಗ ಹೋಗ್ಬೋದು ಅಂತ. ಸಿಕ್ಕಾಪಟ್ಟೆ ಹೈಕಿದೆ, ಆನೆ ಲದ್ದೆ ಹಾಕಿದೆ ನೋಡಿ ಗೈಸ್. ಆನೆ ಎಲ್ಲ ಅದು ಹಸು. ಬನ್ರಿ,
ಗಾಯ್ಸ್, ಒಳ್ಳೆ ಪೀಕ್ ಇದೆ.
ಪೀಕ್ ಹೋಗುವಷ್ಟು ಸಾಕಾಗ್ಬಿಡುತ್ತೆ. ಗೈಸ್, ಕಂಪ್ಲೀಟ್ ಮೇಲೆ ಟ್ರೆಕ್ಕಿಂಗ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀವಿ. ಬಟ್ ಏನಪ್ಪ ಅಂದರೆ ಸಿಕ್ಕಾಪಟ್ಟೆ ಫಾಗ್ ಕವರ್ ಆಗಿರೋದ್ರಿಂದ ವ್ಯೂ ಏನೂ ಅಷ್ಟು ಕಾಣಿಸ್ತಿಲ್ಲ. ಫುಲ್ ಫಾಗ್ ಕವರ್ ಆಗೋಗಿದೆ. ನನ್ನ ಬ್ಯಾಕ್ಗ್ರೌಂಡಲ್ಲಿ ನೀವು ನೋಡ್ಬೋದು, ಫುಲ್ಲು ಕಂಪ್ಲೀಟು ಪೀಕಲ್ಲಿದ್ದೀವಿ, ಫುಲ್ ಕವರ್ ಆಗೋಗಿದೆ. ಇಲ್ಲ ಅಂದರೆ ತೋರಿಸ್ತಾ ಇದೆ ಕಂಪ್ಲೀಟಾಗಿ ನಿಮಗೆ. ಬನ್ನಿ ಇನ್ನೊಂದು ಸರಿ ತೋರಿಸ್ತೀನಿ ಆದ್ರೂ, ಬಟ್ ಅಷ್ಟು ವಿಜುವಲ್ ಇರೋದಿಲ್ಲ, ಬಟ್ ಅಷ್ಟೆಲ್ಲ ಸುಸ್ತಾಗೋಗಿದೆ. ಈಗ ಇಲ್ಲಿಂದ ಕೆಳಗೆ ನಡ್ಕೊಂಡು ಹೋಗಿ ನಾವು ಕಾರ್ ಪಾರ್ಕ್ ಮಾಡಿರೋ ಹತ್ರದಿಂದ 18 ಕಿಲೋಮೀಟರ್ಸ್, ಅದು ಒಂಥರ ಆಫ್ ರೋಡಿಂಗೇ ಇದೆ. ಬನ್ನಿ ಅಲ್ಲಿಂದ ನಾನು ತೋರಿಸ್ತೀನಿ ಹೆಂಗೆ ಅಂತ. ಸದ್ಯಕ್ಕೆ ಇಲ್ಲಿಂದ ನಾನು ಇಲ್ಲಿಂದ ಟ್ರಕ್ಕಿಂಗ್ ಮಾಡಿಕೊಂಡು ಹೋಗಬೇಕು. ನಾನು ಹೋಗ್ಬೇಕಾಗಿರೋ ವ್ಯೂ ಪಾಯಿಂಟ್ ನೋಡಿ ನಿಮಗೆ ಕಾಣಿಸುತ್ತೆ. ಅಲ್ಲಿ ಫುಲ್ ಡೆಡ್ ಎಂಡಲ್ಲಿ ನಿಮಗೆ ರೋಡ್ ಕಾಣಿಸ್ತಿದೆ ಅಲ್ವಾ, ಅದೊಂದು ಬೆಟ್ಟ ಹತ್ತಿ ಇಳಿದು ಆ ಕಡೆ ಹೋಗಬೇಕು ನೆಕ್ಸ್ಟ್ ಬೆಟ್ಟಕ್ಕೆ. ಅಷ್ಟು ದೂರ ಇದೆ. ಬನ್ನಿ ಹೊರಡೋಣ. ಗೈಸ್, ಫೈನಲಿ ಟ್ರೆಕ್ಕಿಂಗ್ ಮುಗಿಸ್ಕೊಂಬಂದು ಕೆಳಗಡೆ ಬಂದಿದ್ದಾಯಿತು. ಸಿಕ್ಕಾಪಟ್ಟೆ ಕೋಲ್ಡ್ ಇದೆ ಮೇಲೆ ಅಂತೂ. ನೀವು ನೋಡ್ತಾ ಇದ್ದೀರಾ ಫುಲ್ಲು ಮಿಡ್ಲಲ್ಲಿ ಬರ್ತಿದ್ದಾಗ ಸ್ವಲ್ಪ ಗ್ಲಿಸ್ರಿಂಗ್ ಆಗ್ತಿತ್ತು, ಚಿಕ್ಕ ಚಿಕ್ಕದಾಗಿ ಹನಿಗಳು ಮಳೆ. ಅನ್ಪ್ಲ್ಯಾನ್ಡ್ ಅಲ್ವಾ, ಪ್ಲ್ಯಾನ್ ಇಲ್ದಿರೋ ಬಂದಿದ್ದೀವಿ. ಇವಾಗ ಹುಡುಕ್ತಾ ಇದ್ವಿ ಯಾವುದೋ ಒಳ್ಳೆ ಹೋಮ್ ಸ್ಟೇ ಸಿಗುತ್ತೇನೆ ಅಂತ. ಸಿಕ್ಕಿದ್ಮೇಲೆ ಅಲ್ಲಿಂದ ಕಂಟಿನ್ಯೂ ಮಾಡೋಣ ಅಂತ. ಈಗ ಡ್ರೈವ್ ಮಾಡ್ಬೇಕು ನಾನೇ.
ಮುಗಲ್ಪೇಟೆಯಿಂದ, ಅದು ನಾವು ಮುಗಿಲ್ಪೇಟೆ ಅಂತಿದ್ರಲ್ಲ, ಅಲ್ಲಿಂದ ಬರೋ ಆ ಕಡೆಯಿಂದ ಒಂದು ರೋಡ್ ಬರುತ್ತೆ. ಹಂಗಿಂದ ಬಂದರೆ ಈ ರೋಡ್ಗೆ ನಮಗೆ ಅಬ್ಬೆ ಫಾಲ್ಸ್ಗೆ ಹೋಗುತ್ತೆ. ಈ ರೋಡು 3 ಕಿಲೋಮೀಟರ್ಸ್ ಇದೆ ಇಲ್ಲಿಂದ ಅಬ್ಬೆ ಫಾಲ್ಸ್ಗೆ. ಅಲ್ಲಿಗೆ ಹೋಗೋಣ. ಅಲ್ಲಿ ಹೋಗೋ ಹತ್ರ ಕಾರ್ನರಲ್ಲಿ ಒಂದು ಸರ್ಕಲಲ್ಲಿ ಲೈಕ್ ಈ ಥರ ಒಂದು ಶಾಪ್ ಇದೆ. ಇಲ್ಲಿ ವೈನ್ ಸಿಗುತ್ತೆ. ಅದಾದಮೇಲೆ ಈ ಥರ ಗೂಡುಗಳಿರುತ್ತೆ, ಗುಬ್ಬಚ್ಚಿ ಗೂಡುಗಳು ಮನೆ ಹತ್ರ ಇಡೋದಕ್ಕೆ.
ಏ ಕೈ
ಕೈ ಕೈ ಕಾಣಬೇಕು ಇಲ್ಲ.
ಏನದು? ಹ್ಞೂ, ಹಿಡ್ಕೊಂತೈತಲ್ಲಣ್ಣ.
ಹಾಂ,
ಅಯ್ಯಯ್ಯೋ,
ದೋಸೆ ಇದು.
ಚೆನ್ನಾಗಿದೆ.
ಏ ಬ್ರೋ, ಈ ಕೈಗೆ ಹಾಕ್ಬೋದು ಬ್ರೋ ಮೋಸ್ಟ್ಲಿ.
ಚಾಕ್ಲೇಟ್ಸ್,
ಇದು ಕಾಫಿ ಹುಡಿ,
ಕಾಫಿ ಪುಡಿ.
Coffee powder,
smell ಸಕ್ಕತ್ತಾಗಿದೆ. ಸ್ಮೆಲ್ ತುಂಬ ಚೆನ್ನಾಗಿದೆ.
ನಮ್ಮದೇ ಬ್ರ್ಯಾಂಡ್ ಕುರ್ಗೆ.
ಓ, ನಿಮ್ಮದೇ ಬ್ರ್ಯಾಂಡ್ ಸರ್ ಇದು? ಚಾಕ್ಲೇಟಾ?
ಟೇಸ್ಟ್ ನೋಡಿ,
ಟೇಸ್ಟ್ ಮಾಡೋದಕ್ಕೆ ಚಾಕ್ಲೇಟು ಕೊಟ್ಟಿದ್ದಾರೆ ಗೈಸ್.
ಆಯಿಲ್ ಮಾಡೋ ಮಸ್ತ್ ಆಗಿದೆ.
ಹ್ಞೂ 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 ತುಂಬ ವೆರೈಟೀಸ್ ಇದೆ ಚಾಕ್ಲೇಟ್ಸ್ ಎಲ್ಲ.
ನೀರು ನೋಡ್ಬೇಕು.
ಇದು coffee bean chocolate, coffee bean
ಹ್ಞೂ, coffee bean chocolates.
ಎಲ್ಲ ಹೇಳ್ಕೊಡು, ಅವರು ಹೇಳ್ತಾರೆ.
taste
ಇದು ಕಾಫಿ ಬೀನ್ ಏನಕ್ಕ?
ಅಲ್ಲ, butter scotch.
Butter scotch. Okay,
Chocolate ಅಲ್ಲಿ ನೋಡ್ಕೊಳ್ಳ, ಇಲ್ಲಿ ಇಲ್ಲಿ ನೋಡಿ, ಇಲ್ಲೇ
ಎಲ್ಲಿದೆ ಸರ್? ಹಾಂ, ಅದು ನೋಡು ಸರ್, ತುಂಬ ವೆರೈಟೀಸ್ ಇದೆ ಚಾಕ್ಲೇಟ್ಸು.
170, 275. ಲಾಸ್ಟಿಗೆ ಡಿಸ್ಕೌಂಟ್ ಮಾಡ್ಬೋದು, ಅದೇ ರೇಟ್ ಇಲ್ಲ.
ಗಾಯ್ಸ್, ಇಲ್ಲಿ ಬಂದರೆ ಡಿಸ್ಕೌಂಟ್ ಇದೆ, ನೀವು ಆರಾಮಾಗಿ ಬರ್ಬೋದು. ನಾನು ಹೇಳ್ದಂಗೆ ಅಬ್ಬೆ ಫಾಲ್ಸ್ಗೆ ಹೋಗೋ ಹತ್ರ ಇಲ್ಲೊಂದು ಸರ್ಕಲ್ ಇದೆ, ಸರ್ಕಲ್ ಹತ್ರ ಸಿಗುತ್ತೆ ಇದು.
ಬ್ರೆಡ್ ಆಮ್ಲೆಟ್ ಅಂತ ಹೋಗ್ರಪ್ಪ. ಕೈಗೆ ಹಚ್ಬಿಟ್ಟದ್ದು.
ಬ್ರೆಡ್ ಆಮ್ಲೆಟು ಲೇಟ್ ಆಗೋಯ್ತು, ಟೈಮ್ ನೋಡೋ 11 ಗಂಟೆ ಆಗಿದೆ, ಏನೂ ಸಿಕ್ಕಿಲ್ಲ. ಅದಕ್ಕೆ ಇವಾಗ ಬ್ರೆಡ್ ಆಮ್ಲೆಟ್ ತಿನ್ನೋಣ ಅಂತ ಬಂದು ಬ್ರೆಡ್ ಆಮ್ಲೆಟ್ ತಿಂತಾ ಇದ್ದೀವಿ. ನಿರಂಜನ್ ರಕ್ತ, ನಿರಂಜನ್ ಕೇಳ್ತಿರೋದು ಬ್ರೆಡ್ ಆಮ್ಲೆಟ್ ಅಂತ ಹೇಳು ಅಂದರೆ ಬ್ರೆಡ್ ಆಮ್ಲೆಟ್ ಕುಡಿ ಅಂತ ಕೇಳ್ತಾ ಇದ್ದಾನೆ. ಗೈಸ್, ಬ್ರೆಡ್ ಆಮ್ಲೆಟ್ ಖಾಲಿ ಆಯಿತು. ಬ್ರೆಡ್ ಆಮ್ಲೆಟ್ ಸಾಲಿಲ್ಲ ಅಂದ್ಬಿಟ್ಟು ಮತ್ತೆ ಮ್ಯಾಗಿ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಮ್ಯಾಗಿನೂ ತುಂಬ ಚೆನ್ನಾಗಿದೆ. ಇಲ್ಲೇ ಈಗಿರೋ ವೆದರ್ಸ್ಗೆ ಮ್ಯಾಗಿ ಸಕ್ಕತ್ತಾಗಿದೆ, ಬಿಸಿ ಬಿಸಿ. ಬೆಳಗ್ಗೆಯಿಂದ ಟಿಫನ್ ಬೇರೆ ಇಲ್ಲ. ಅಲ್ಲಿಂದ ಒಂದು 1 ಕಿಲೋಮೀಟ್ರ್ ಒಳಗಡೆ ಬಂದರೆ ಅಬ್ಬಿ ಫಾಲ್ಸ್ ಸಿಗುತ್ತೆ. ಸೊ ಫಾಲ್ಸ್ ನೋಡೋಕೆ ಹೋಗ್ತಿದ್ದೀವಿ.
ಬ್ರೋ 3 ಕಿಲೋಮೀಟರ್ ಬ್ರೋ.
ಎಂಟ್ರಿ ಫೀಸ್ ಬಂದು 10 ರೂಪಾಯಿ ಚಾರ್ಜ್ ಮಾಡ್ತಾರೆ ಗೈಸ್. ಹೊಟ್ಟೆ ತುಂಬ ಮ್ಯಾಗಿ, ಬ್ರೆಡ್ ಆಮ್ಲೆಟು ತಿಂದಿದ್ದೀವಿ. ಇಳಿದು ಹತ್ತಷ್ಟೊತ್ತಿಗೆ ಮತ್ತೆ ಜೀರ್ಣ ಆಗೋಗುತ್ತೆ, ಸರೋಗುತ್ತೆ.
ಮಡಿಕೇರಿಯಲ್ಲಿ ಇನ್ನೊಂದು ಸ್ಟಾಪ್ ಆಗ್ಬೋದು.
ಮಡಿಕೇರಿಯಲ್ಲಿ ಮಧ್ಯಾಹ್ನ ಊಟಕ್ಕೆ ಇನ್ನೊಂದು ಸ್ಟಾಪ್ ಹಾಕ್ಲೇಬೇಕು.
ಒಳ್ಳೆ ರೂಮೇ ಸಿಕ್ತು. ಆ್ಯಕ್ಚುಲಿ ನಾವು ತುಂಬ ಹತ್ರ ಹುಡುಕಿದ್ರಿ. ಆ್ಯಕ್ಚುಲಿ ಫಸ್ಟ್ ಒಂದು ರೂಮ್ ನೋಡಿದ್ರಿ, ಅಲ್ಲೇನಪ್ಪ ಅಂದರೆ ರೂಮೆಲ್ಲ ಚೆನ್ನಾಗಿದೆ, ಬಟ್ ಪ್ರಾಪರ್ ನೆಟ್ವರ್ಕ್ ಇಲ್ಲ, ಮೊಬೈಲ್ ನೆಟ್ವರ್ಕ್ ಇಲ್ಲ. ಅದರಲ್ಲಿ ಬೇರೆ ಮಳೆ ಬೀಳ್ತಿತ್ತಲ್ವ, ಸೊ ಅಲ್ಲೊಂಥರ ಅಷ್ಟು ಆಂಬಿಯನ್ಸು ಅಷ್ಟು ಒಳಗಡೆ ಚೆನ್ನಾಗಿಲ್ಲ ರೂಮು. ಅದರಿಂದ ಅಲ್ಲಿಂದ ಬೇರೆ ಹತ್ರ ಒಂದು ಹತ್ರ ರೂಮ್ಸ್ ಹುಡುಕಿದ್ವಿ. ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿರೋ ರೂಮ್ ಸಿಕ್ಕಿದೆ. ಬನ್ನಿ ನಿಮಗೆ ತೋರಿಸ್ತೀನಿ ರೂಮ್ ಹೆಂಗಿದೆ ಅಂತ. ಆ್ಯಂಡ್ ತುಂಬ ಕಡಿಮೆ ಪ್ರೈಸ್ ಕೊಟ್ಟರು ಅಂಕಲ್, ತುಂಬ ಚೆನ್ನಾಗಿ ಮಾತಾಡಿ ತುಂಬ ಕಡಿಮೆ ಪ್ರೈಸ್ ಕೊಟ್ಟರು. ಬನ್ನಿ ತೋರಿಸ್ಕೊಡ್ತೀನಿ ರೂಮ್ ಹೆಂಗಿದೆ. ಸ್ವಿಂಗ್ ಬೇಕಾದರೆ ಇದೆ, ಬಚ್ಚಿಕೊಂಬೇಡ ನಿರಂಜನ್. ಇಲ್ಲಿ ನೋಡಿ guys, ಹೆಂಗಿದೆ, ಒಳ್ಳೆ ವ್ಯೂ ಇದೆ ರೂಮ್ ಅಂತೂ. ಕರ್ನಾಟಕ ಜನತೆಗೆ
ಕರ್ನಾಟಕ ಜನತೆಗೆ ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ರೆಡಿ?
ಹಾಕೊಳ್ರಿ ಗುಂಪು.